ಸಹ ಮನಸ ವಾಚ ಮತ್ತು ಶ್ರದ್ಧೆಯಿಂದ ದುಡಿದಿರ್ತಕ್ಕಂಗೆ ಅತ್ಯಂತ ಶ್ರಮಪಟ್ಟು ನಾನು ದುಡಿದಿದ್ದೀನಿ. ಅದಕ್ಕೆ ಬೆಂಬಲವಾಗಿ ನಿಂತಿರ್ತಕ್ಕಂಥವ್ರು ನಮ್ಮ KL Srinivas sir ಅವರು. ಅವರ ಮುಖಾಂತರ ಕಾರ್ಯಕರ್ತರನ್ನು ಎಲ್ಲ ಒಂದುಗೂಡಿಸಿ ಅವ್ರಿಗೆ ನನ್ನ ಕೈಲಾದಂತಹ ಏನೋ ಸ್ವಲ್ಪ ಹೆಲ್ಪ್ ಅನ್ನು ಮಾಡುವ ಮುಖಾಂತರ ಇಡೀ ಚಿಕ್ಕಬಳ್ಳಾಪುರದ 268 ಬೂತ್ಗಳಲ್ಲಿ 12ನೇ ವಾರ್ಡಲ್ಲಿ ಇಡೀ 268ರಲ್ಲಿ ಫಸ್ಟ್ ಪ್ಲೇಸ್ 12ನೇ ವಾರ್ಡಲ್ಲಿ ನಾನು ಪ್ರದೀಪ್ ಅವರಿಗೆ ಅತ್ಯಂತ ಯಶಸ್ಸನ್ನು ತಂದುಕೊಟ್ಟಿದ್ದೀವಿ. 12ನೇ ವಾರ್ಡ್, 13ನೇ ವಾರ್ಡಲ್ಲಿ ಸಹ ಅವ್ರಿಗೆ ಲೀಡ್ ಬಂದಿದೆ. ಸೊ ಈ ರೀತಿ ಅವರು ಗೆಲ್ಲಬೇಕಂತ ಹೇಳ್ಬಿಟ್ಟು ಎಲ್ಲ ಒಂದು ಮನಸ್ಸವಾಚದಲ್ಲಿ ನಾನು ಕೆಲಸ ಮಾಡಿದ್ದೇನೆ. ಅಷ್ಟೇ ಅಲ್ಲ, ಸೊ ಸಾಮಾನ್ಯವಾಗಿ ಇತ್ತೀಚಿನ ಅವರು ನನ್ನ ಸಿಕ್ಸ್ ಸೆನ್ಸ್ ಇದೆ. ನನ್ನ 10 ವರ್ಷಗಳ ಒಂದು ಕಾಲೇಜಿನ ಒಂದು ಅನುಭವದಲ್ಲಿ ಪ್ರದೀಪ್ ಈಶ್ವರ್ ಅವರು ಬಿಟ್ಟು ನನಗೆ ಬೇರೆ ಒಬ್ಬ ನಾಯಕನ ಗೊತ್ತಿಲ್ಲ. ನನ್ನ ಗೆಸ್ಟ್, ನನ್ನ ಕಾಲೇಜಿನ ಗೆಸ್ಟ್ ಯಾರಂತಂದ್ರೆ ಪ್ರದೀಪ್ ಈಶ್ವರ್. ಡೆಲ್ಲಿಯಲ್ಲಿ ಇದ್ರೂ ಸಹ ನನ್ನ ಕಾಲೇಜಿನ ಒಂದು ಫಂಕ್ಷನ್ಗೆ ಅಟೆಂಡ್ ಮಾಡಿ ಗೆಲ್ಸಿ ಬಂದಿದ್ದಾರೆ. ಯಾಕಂದ್ರೆ ಅವ್ರ ಮನಸ್ಸು ಚೆನ್ನಾಗಿದೆ, ಅವ್ರು ಗೆದ್ದಿದ್ದಾರೆ. ಇವತ್ತು ಮನಸ್ಸು ಚೆನ್ನಾಗಿದೆ, ಅವ್ರು ಗೆಲ್ತಾರೆ. ಮತ್ತೆ ಮುಂದೆ ಇನ್ನು 20 ವರ್ಷಗಳಲ್ಲಿ ಅವ್ರು ಗ್ಯಾರಂಟಿ, ನನ್ನ ಸಿಕ್ಸ್ ಸೆನ್ಸ್ ಕಾಟ ಆಡ್ತಾ ಇದೆ, ಅವರು CM ಆಗ್ತಕ್ಕಂತಹ ಒಂದು ಸಂಶಯ ಇಲ್ಲ. ಯಾವುದೇ ಕಾರಣಕ್ಕೆ ಅವ್ರು ಗೆಲ್ತಾರೆ, ಗೆಲ್ತಿರ್ತಾರೆ. ಇದು ದೇವರು ಅವ್ರಿಗೆ ಆಶೀರ್ವಾದ ಮಾಡೇ ಮಾಡ್ತಾರೆ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಹೇಳ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಕಾಂಗ್ರೆಸ್. Thank you.